Hi friends, welcome back to my channel. ಹೇಗಿದ್ದೀರಾ ಎಲ್ಲ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ಈ ಒಂದು ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ನಾನು ಇವತ್ತು ಮನೆ ಕ್ಲೀನಿಂಗ್ ಎಲ್ಲ ಸ್ವಲ್ಪ ಮಾಡಬೇಕು ಹಬ್ಬಕ್ಕೆ ಅಂತ ಅಂದ್ಕೊಳ್ತಾ ಇದ್ದೆ, ಗೌರಿ ಗಣೇಶ ಹಬ್ಬಕ್ಕೆ. ಅಷ್ಟರಲ್ಲಿ ಹಾಗೆ ನಾನು Meeshoದಲ್ಲಿ ಬ್ಯಾಂಗಲ್ನ ಆರ್ಡ್ರ್ ಮಾಡಿದ್ದೆ, ಬಂದಿದೆ. ತುಂಬ ಚೆನ್ನಾಗಿದೆ. ಇದು ಗಾಜಿನ ಬಳೆನೇ, ಇದು ನೋಡ್ಬೋದು. ನಾವು ಸಿಂಗಲ್ ಆಗಿ ಇದನ್ನ ವೇರ್ ಮಾಡಲಿಕ್ಕೂ ಕೂಡ ತುಂಬ ಚೆನ್ನಾಗಿದೆ. ಹಾಗೆ ಇಲ್ಲ ನಾವು ಕೈ ತುಂಬ ಹಾಕೊಳ್ತೀವಿ ಅಂದರೂ ಹಾಗೂ ಚೆನ್ನಾಗಿದೆ. ಇದು ಎಂಟು ಬ್ಯಾಂಗಲ್ ಬಂದಿರುವಂಥದ್ದು. ಹಾಗೆ ಇದರ ನೀವು ಚೆಕ್ ಮಾಡ್ಬೋದು, ಡಿಸ್ಕ್ರಿಪ್ಷನ್ ನಾನು ಲಿಂಕನ್ನು ಕೊಟ್ಟಿರ್ತೀನಿ, ಯಾರಿಗಾದರೆ ಬೇಕು ಅಂದರೆ ತೊಗೋಬೋದು. ತುಂಬ ಕಡಿಮೆ ಪ್ರೈಸಲ್ಲೇ ಇದೆ, ಹಾಗೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನನಗೆ ಆ ಒಂದು ಕಲರ್ ತುಂಬ ಕಲರಲ್ಲಿ ಕೂಡ ಇದೆ ಅದರಲ್ಲಿ. ನನಗೆ ಆ ಒಂದು ಮೆರೂನ್ ಕಲರಲ್ಲಿ ಬೇಕಿತ್ತು, ಹಾಗಾಗಿ ಮೆರೂನ್ ಕಲರಲ್ಲಿ ತಗೊಂಡೆ. ಹಾಗೆ ಹಬ್ಬದ ಕೆಲಸ ಎಷ್ಟು ಮಾಡಿದರೂ ಮುಗಿಯೋದೇ ಇಲ್ಲ, ಒಂದೇ ದಿನ ಮಾಡಲಿಕ್ಕಂತೂ ಆಗೋದಿಲ್ಲ ನನಗೆ. ಹಾಗಾಗಿಬಿಟ್ಟು ದಿನ ಒಂದೊಂದು ಸ್ವಲ್ಪ ಕೆಲಸಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಒಂದಿನ ಕಿಟಕಿ ಗ್ಲಾಸ್ಗಳನ್ನೆಲ್ಲ ಒರೆಸ್ಕೊಂಬಂದೆ. ಮನೆ ಸುತ್ತ ಎಲ್ಲ ಕಿಟಕಿಗಳದ್ದು ಅನ್ನೋಷ್ಟೊತ್ತಿಗೆ ಅದು ಒಂದಿನ ಇಡೀ ಅದರದ್ದೇ ಕೆಲಸ ಆಗ್ಬಿಡುತ್ತೆ. ಯಾಕಂದರೆ ಬೇರೆ ಕೆಲಸಗಳು ಇರುತ್ತಲ್ವ ಮನೆಯಲ್ಲಿ. ಮನೆ ಅಂದಮೇಲೆ ಕೆಲಸಗಳಿಗೇನು ಕಡಿಮೆನಾ, ಮಕ್ಕಳು ನೋಡ್ಕೊಳೋದಿರುತ್ತೆ, ಮನೆ ಮಾಮೂಲಿ ದಿನನಿತ್ಯ ನಾವೇನು ಗುಡಿಸೋದು ಒರೆಸೋದಿರುತ್ತೆ, ಅವೆಲ್ಲ ಕೆಲಸಗಳಿರುತ್ತೆ, ಅಡುಗೆ ಮಾಡೋದಿರುತ್ತೆ, ಬಟ್ಟೆ ಪಾತ್ರೆ ಅನ್ನೋಷ್ಟೊತ್ತಿಗೆ ಅದ್ರ ನಂತರ ನಾವು ಈ ಎಕ್ಸ್ಟ್ರಾ ಕೆಲಸಗಳನ್ನ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಅದನ್ನೆಲ್ಲ ಮಾಡಿಕೊಂಡು ಆಮೇಲೆ ಈ ಒಂದು ಎಕ್ಸ್ಟ್ರಾ ಕೆಲಸನೂ ಮಾಡ್ಕೊಳ್ಳೋದು. ನಾನು ಏನಾದ್ರು ಒಂದು ಎಕ್ಸ್ಟ್ರಾ ಕೆಲಸ ಇದೆ ಅಂತಂದರೆ ಮತ್ತೆ ಡೈಲಿ ಮಾಡುವಂಥ ಕೆಲಸದಲ್ಲಿ ನಾನು ಯಾವುದನ್ನು ನಾನು ಸ್ಕಿಪ್ ಮಾಡ್ಲಿಕ್ಕೆ ಹೋಗಲ್ಲ. ನಂಗೆ ಅವೆಲ್ಲ ಕೆಲಸಗಳು ಯಾವ ರೀತಿ ಆಗುತ್ತೋ ಅದೇ ರೀತಿಯೇ ಆಗಬೇಕು. ಅದ್ರ ಮಧ್ಯೆ ಟೈ ಇರೋ ಟೈಮಲ್ಲಿ ನಾನು ಹೀಗೆ ಏನಾದರೂ ಮಾಡ್ಕೊಳ್ತೀನಿ. ಹಾಗಾಗಿ ದಿನ ಒಂದು ಸ್ವಲ್ಪ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಇವೆಲ್ಲ ನಾನೇನು ಡೈಲಿ ಯೂಸ್ ಮಾಡುವಂಥದ್ದಲ್ಲ, ಹೀಗೆ ಅಪರೂಪಕ್ಕೊಮ್ಮೆ ಯೂಸ್ ಮಾಡುವಂಥದ್ದು. ಹಾಗಾಗಿ ಸೋಕೇಶಲ್ಲಿತ್ತು, ಅದನ್ನೆಲ್ಲ ತೆಗೆದು ತೊಳೆದಿಟ್ಬಿಟ್ಟೆ. ಹಾಗೆ ಅದು ತುಂಬ ಹಿಂದಿಂದು ದೀಪ ಎಲ್ಲ, ಅವಾಗೆಲ್ಲ ದೀಪ ಎಲ್ಲ ಇತ್ತಲ್ವ, ಸೀಮೆಎಣ್ಣೆ ದೀಪ ಎಲ್ಲ, ಆವಾಗ ಇದ್ದಂಥದ್ದೊಂದು ಹಿತ್ತಾಳೆ ದೀಪ. ಆದರೆ ಅದನ್ನ ನಾನೀಗ ಶೋಗಿಡ್ಲಿಕ್ಕೆ ಅದು ತುಂಬ ಬ್ಲ್ಯಾಕ್ ಆಗಿ ಹೋಗಿತ್ತು, ಅದೆಷ್ಟು ತಿಕ್ಕು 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 ಹೋಗ್ತಾ ಇರಲಿಲ್ಲ, ಅಂತೂ ಆ ಮಟ್ಟಕ್ಕೆ ಬಂದಿದೆ, ಅಷ್ಟು ತಿಕ್ಕಿ ಇಟ್ಟಿದ್ದೆ. ಹಾಗೆ ನನ್ನ ಮಗ ಚಾಕ್ಲೇಟ್ ತೊಗೊಬಂದಿದ್ದ, ಅದನ್ನ ತಿನ್ನೋಣ ಅಂದ್ಬಿಟ್ಟು ಎಲ್ಲ ಹಾಲಿಂದು ಸೋಕೇಶು, ಡೈನಿಂಗ್ ಹಾಲಿನ ಸೋಕೇಶು ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಹಾಗೆ ಒಂದು ಗ್ರೀನ್ ಆ್ಯಪಲ್ ತಿನ್ನೋಣ ಅಂದ್ಬಿಟ್ಟು ಕಟ್ ಮಾಡ್ತಾ ಇದ್ದೆ. ಮಕ್ಕಳಿಗೂ ತುಂಬ ಇಷ್ಟ, ಇಷ್ಟಪಟ್ಟೆ ತಿಂತಾರೆ ಅವರು ಈ ಗ್ರೀನ್ ಆ್ಯಪಲ್ನ. ನನಗೂ ಸ್ವಲ್ಪ ಇಷ್ಟ ಆಗುತ್ತೆ, ಹಾಗಾಗಿ ತಿಂದ್ಬಿಟ್ಟು ಹಾಗೆ ಸ್ವಲ್ಪ ತಲೆಗೆ ನಾನು ನಾಟಿ ಕೋಳಿ ಮೊಟ್ಟೆನ ಹಚ್ಕೊಳ್ಳೋಣ ಅಂದ್ಬಿಟ್ಟು ಹಾಕ್ಕೊಂತ ಇಟ್ಕೊತಾ ಇದ್ದೀನಿ. ಒಂದು ಮೊಟ್ಟೆನ ಹಚ್ಕೊಳ್ತೀನಿ, ಅಂದರೆ ಅವಾಗವಾಗ ನಾವು ಮೊಟ್ಟೆನ ಹಚ್ಕೊಳ್ಳೋದ್ರಿಂದ ಕೂದಲಿಗೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ಇದು ನೆಕ್ಸ್ಟ್ ಡೇ ಮಾರ್ನಿಂಗು ನಾನು ಮಾರ್ನಿಂಗು ತಿಂಡಿಗೆ ಪೂರಿ ಮತ್ತು ಬದನೆಕಾಯಿ ಪಲ್ಯನ ಮಾಡಿದ್ದೆ. ಹಾಗೆ ಅದೊಂದು ಮಾಡಿಕೊಂಡು ಇನ್ನು ನೆಕ್ಸ್ಟ್ ಮತ್ತೆ ಕೆಲಸಗಳಿರುತ್ತಲ್ವ, ಹಾಗಾಗಿ ಮತ್ತೆ ತರಕಾರಿಗಳೆಲ್ಲ ಸ್ವಲ್ಪ ಉಳಿದಿದ್ದೆಲ್ಲ ಒಂದಿತ್ತು, ಎಲ್ಲ ತೆಗೆದು ಫ್ರಿಜ್ಜಿಂದ ತೆಗೆದು ಮತ್ತೆ ಹೊರಗಿಟ್ಟು ಅದನ್ನೆಲ್ಲ ಕ್ಲೀನ್ ಮಾಡಿ ಮತ್ತೆ ಇಡ್ತಾ ಇದ್ದೆ, ಅಷ್ಟು ಉಳಿದಿತ್ತು. ಹಾಗೆ ಸ್ವಲ್ಪ ತಲೆಗೆ ಎಣ್ಣೆ ಕಾಯಿಸ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಇದು ನೋಡ್ಬೋದು, ಬ್ರಾಹ್ಮಿ ಸೊಪ್ಪಲ್ಲೇ ಸ್ವಲ್ಪ ಅದು ಹೈಬ್ರಿಡ್ ಇರುವಂಥದ್ದು. ಹಾಗೆ ಅಲೋವೆರಾನ ಕೂಡ ನಾನು ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ನೆಲ್ಲಿಕಾಯಿಯನ್ನು ಕೂಡ ನೋಡ್ಬೋದು, ಈ ರೀತಿಯಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಇದರದ್ದು ಒಂದು ಮೊದಲು ಒಂದು ಸಲ ನಾನು ಆಯಿಲ್ ಮಾಡಿದಾಗ ಕೂಡ ಇದನ್ನ ವೀಡಿಯೋನ ಹಾಕಿದ್ದೆ, ಪೂರ್ ಬರೀ ಇದರದ್ದೇ ವಿಡಿಯೋ ಹಾಕಿದ್ದೆ ಅನಿಸುತ್ತೆ. ಹೋಗಿ ಚೆಕ್ ಮಾಡಿ ಬೇಕಾದ್ರೆ ಸಿಕ್ಕತ್ತೆ, ಇನ್ನೂ ತುಂಬ ಡೀಟೇಲಾಗಿ ಹಾಕಿದ್ದೀನಿ. ಹಾಗೆ ಇದರಲ್ಲಿ ಕೂಡ ನಾನು ನೋಡ್ಬೋದು, ಇದು ಕೂಡ ಬೇವಿನ ಸೊಪ್ಪು, ಅಂದರೆ ಕಹಿ ಬೇವಿನ ಸೊಪ್ಪು. ಹಾಗೆ ಇದು ಕೂಡ ದಾಸವಾಳದ ಸೊಪ್ಪನ್ನು ನಾನು ಇಟ್ಕೊಂಡಿದ್ದೀನಿ. ಹಾಗೆ ಈರುಳ್ಳಿ ಆಗಿರ್ಬೋದು, ಹಾಗೆ ಇದು ಸಾಂಬಾರಿಗೆಲ್ಲ ಯೂಸ್ ಮಾಡ್ತೀವಲ್ವ ಆ ಒಂದು ಬೇವು, ಕರಿಬೇವು ಅಂತ ಏನು ಹೇಳ್ತೀವಲ್ಲ ಕರಿಬೇವು. ಹಾಗೆ ಈರುಳ್ಳಿ, ಈರುಳ್ಳಿ ನಾನು ಎರಡು ಈರುಳ್ಳಿನ ದೊಡ್ಡದಾಗಿರುವಂಥ ಎರಡು ಈರುಳ್ಳಿನ ಇಟ್ಕೊಂಡಿದ್ದೀನಿ. ಹಾಗೆಯೇ ಮೆಂತೆಯನ್ನು ಸ್ವಲ್ಪ ಇಟ್ಕೊಂಡಿದ್ದೀನಿ. ಮೆಂತೆ ಈರುಳ್ಳಿ ಯಾವುದಿದೆಯೋ ಇಲ್ಲೋ ಗೊತ್ತಿಲ್ಲ, ಆದರೆ ಮೆಂತೆ ಈರುಳ್ಳಿ ನಾವು ಬರೀ ಹಾಕಿ ಕೊಬ್ಬರಿ ಎಣ್ಣೆಗೆ ಹಾಕಿ ಕಾಯಿಸಿ ಹಚ್ಕೊಂಡ್ರು ಸಾಕು. ಇವೆಲ್ಲವನ್ನು ಸ್ಕಿಪ್ ಮಾಡಿದರೂ ಕೂಡ ನಡೆಯುತ್ತೆ, ಅವೆರಡನ್ನ ಸ್ಕಿಪ್ ಮಾಡಲಿಕ್ಕೆ ಹೋಗಬೇಡಿ, ತುಂಬ ಚೆನ್ನಾಗಾಗುತ್ತೆ ಕೂದಲು. ಮೆಂತೆ ಮತ್ತು ಈರುಳ್ಳಿ ಅಷ್ಟನ್ನೇ ಹಾಕ್ಕೊಂಡ್ರು ಚೆನ್ನಾಗಾಗುತ್ತೆ. ಇಲ್ಲ ಇವೆಲ್ಲ ಸಿಕ್ಕುತ್ತೆ ಅಂದರೆ ಎಲ್ಲದೂ ಒಳ್ಳೆಯದು, ಒಂದೊಂದರಲ್ಲಿ ಕೂಡ ಅದರದ್ದೇ ಆದ ಒಂದು ಗುಣಗಳಿದ್ದೇ ಇರುತ್ತಲ್ವ, ಹಾಗಾಗಿ ನಮ್ಮ ಹೇರ್ಗೆ ತುಂಬ ಒಳ್ಳೆಯದಾಗತ್ತೆ. ಹಾಗೆ ಇದು ಮನೆಯಲ್ಲೇ ಮಾಡಿಸಿರುವಂತಹ ಒಂದು ಕೊಬ್ಬರಿ ಎಣ್ಣೆ. ಹಾಗಾಗಿ ನಾನು ಅದು ಆ ಒಂದು ಕೊಬ್ಬರಿ ಎಣ್ಣೆ ಸ್ವಲ್ಪ ಕಾಯಲಿಕ್ಕೆ ಇಟ್ಬಿಟ್ಟು ಅದಕ್ಕೆ ನಾನಿವಾಗ ಏನು ತೋರಿಸಿದ್ನೋ ಎಲ್ಲವನ್ನು ಕೂಡ ಒಂದೊಂದಾಗಿ ಹಾಕ್ಕೊಳ್ತಾ ಇದ್ದೀನಿ. ಅಲೋವೆರಾ ಆಗಿರ್ಬೋದು, ನೆಲ್ಲಿಕಾಯಿ ಆಗಿರ್ಬೋದು, ಹಾಗೆಯೇ ಹಾಗೆ ಈರುಳ್ಳಿ ಆಗಿರ್ಬೋದು, ಹೀಗೆ ಹಾಗೆ ಅಂದರೆ ಒಂದಾದ್ಮೇಲೆ ಒಂದು ಇದೇ ಥರನೇ ಹಾಕೋಬೇಕಾ ಅಂತಂದರೆ ಎಲ್ಲ ಎಲ್ಲವನ್ನು ನೀವು ಒಂದೇ ಸಲ ಹಾಕಿ ಇಟ್ಕೊಂಡು ಕೂಡ ಆಮೇಲೆ ಎಣ್ಣೆನ ಕಾಯಿಸ್ಬೋದು. ನಾನು ಏನೇನು ಅದನ್ನ ತೋರಿಸಿದ್ದೀನಿ ಅಲ್ವಾ, ಹಾಗೆ ಅವೆಲ್ಲವನ್ನು ಹಾಕಿ ಅಂದರೆ ಚೆನ್ನಾಗಿ ಎಣ್ಣೆ ಕುದಿ ಬರಬೇಕು. ಯಾಕಂದರೆ ನಾವು ಇದರಲ್ಲಿ ಹಾಕಿರುವಂಥ ಏನು ಅಂಶಗಳೇ ಇದ್ರದ್ದೆಲ್ಲ ಇದೆಯಲ್ಲ, ಇದ್ರದ್ದೆಲ್ಲದ್ರದ್ದು ಕೂಡ ಚೆನ್ನಾಗಿ ಅಂಶ ಬಿಡಬೇಕು. ಯಾಕಂದ್ರೆ ಮತ್ತೆ ಚೆನ್ನಾಗಿ ಕುದಿಸಿಲ್ಲ ಅಂತಂದರೆ ತುಂಬ ಟೈಮ್ ಇಡಲಿಕ್ಕೂ ಆಗೋದಿಲ್ಲ. ನಾನಿವಾಗ ಏನು ನಿಮಗೆ ತೋರಿಸ್ತಾ ಇದ್ದೀನಿ, ಇದಿಷ್ಟು ಅರ್ಧ ಲೀಟ್ರ್ ಎಣ್ಣೆದು ನಮಗೆ ತುಂಬ ಟೈಮೇ ಬರುತ್ತೆ. ನಾನು ಮನೇಲಿ ಮಕ್ಕಳಿಗೂ ಅದನ್ನೇ ಹಚ್ತೀನಿ, ನನ್ನ ಹಸ್ಬೆಂಡ್ಗೂ ಅದನ್ನೇ ಹಚ್ತೀನಿ, ನಾನು ಅದನ್ನೇ ಹಚ್ಕೊಳ್ತೀನಿ. ಅಷ್ಟಲ್ಲದೆ ನಾನು ಬಾಡಿಗೂ ಕೂಡ ಅಂದರೆ ಹೊಟ್ಟೆಗಾಗಿರ್ಬೋದು, ಕೈಗೆ, ಕಾಲಿಗೆ, ಕುತ್ತಿಗೆಗೆ ಎಲ್ಲ ಅವಾಗವಾಗ ಹಚ್ಕೊಳ್ತಾ ಇರ್ತೀನಿ. ಮತ್ತು ನೀವು ನೈಟ್ ಮಲಗುವಾಗ ಒಂದು ಸ್ವಲ್ಪ ಒಂದು ಹನಿಯಷ್ಟು ಈ ಎಣ್ಣೆನ ಹೊಕ್ಕಳಿಗೆ ಹಚ್ಕೊಂಡೋದ್ರಿಂದ ಕೂಡ ನಮ್ಮ ಸ್ಕಿನ್ನಲ್ಲಿ ಗ್ಲೋ ಬರುತ್ತೆ, ಹಾಗಾಗಿ ಅದು ಕೂಡ ಒಳ್ಳೆಯದು. ಹಾಗೆ ನೈಟ್ ನಾನು ಪಾತ್ರೆನೆಲ್ಲ ವಾಶ್ ಮಾಡಿಟ್ಬಿಟ್ಟು, ಹಾಗೆ ನನ್ನ ಹಸ್ಬೆಂಡು ಕೆಸುವಿನ ಸೊಪ್ಪು ತೊಗೊಬಂದಿದ್ರು, ಅದನ್ನ ನೆಕ್ಸ್ಟ್ ಡೇ ಮಾರ್ನಿಂಗ್ ಮಾಡೋಣ ಅಥವಾ ನೆಕ್ಸ್ಟ್ ಡೇ ಮಧ್ಯಾಹ್ನಕ್ಕೆ ಯಾವಾಗಾರು ಮಾಡೋಣ ಅಂದ್ಬಿಟ್ಟು ಹಾಗೆ ಇಟ್ಟೆ. ಹಾಗೆ ಸ್ವಲ್ಪ ಉಪ್ಪಿನಕಾಯಿ ಹಾಕೋಣ ಅಂತ ಮಾವಿನ ಮಿಡಿ ಇದು ಹಾ ತೆಗ್ದಿಟ್ಬಿಟ್ಟು ಒಂದು ಟೂ ಇಯರ್ಸ್ ಆಗಿದೆ, ಚೆನ್ನಾಗೇ ಇದೆ ನೋಡಿ ಈ ರೀತಿ ಹಾಕಿಟ್ಟು ಇಡೋದ್ರಿಂದ. ಅದನ್ನ ಸ್ವಲ್ಪ ಉಪ್ಪಿನಕಾಯಿ ಹಾಕೋಣ ಅಂದ್ಬಿಟ್ಟು ಹೊರಗೆ ತೆಗ್ದಿಟ್ಟೆ. ಯಾಕಂದರೆ ಅಲ್ಲಿ ಇಟ್ಟೆ ಅಲ್ಲಂದರೆ ಅಲ್ಲೇ ಇರುತ್ತೆ, ಹೊರಗಿಟ್ಟೆ ಅಂದರೆ ಸ್ವಲ್ಪ ನೆನಪು ಬರುತ್ತೆ ಅಂದ್ಬಿಟ್ಟು ಹೊರಗೆ ತೆಗ್ದಿಟ್ಕೊಂಡೆ. ಹಾಗೆ ಆ ನೈಟ್ ಇವಾಗ ಹಾಲು ಕಾಯಿಸ್ತಾ ಇದ್ದೀನಿ. ಹಾಲು ಕಾಯಿಸ್ಬಿಟ್ಟು ನೈಟು ಹಾಲು ಕಾಯಿಸಿ ನಾವು ಎಲ್ಲರಿಗೂ ಸ್ವಲ್ಪ ಬಿಸಿ ಹಾಲು ಕುಡಿದು ಮಲಗೋ ಅಭ್ಯಾಸ. ಹಾಗೆ ಸ್ಟವ್ ಸ್ವಲ್ಪ ಕ್ಲೀನ್ ಮಾಡಬೇಕು. ಹಾಗೆ ಊಟ ಆದಮೇಲೆ ಎಲ್ಲರೂ ಟಿ ವಿ ನೋಡ್ತಾಯಿದ್ರು. ನನ್ನ ಮಕ್ಕಳಿಬ್ಬರು ಮೊಬೈಲ್ ಇಟ್ಕೊಂಡು ಅದೇನೋ ಗೂಗಲಲ್ಲೇನೋ ಸರ್ಚ್ ಮಾಡಿಕೊಂಡು ಕೂತ್ಕೊಂಡಿದ್ರು. ನಾನು ಸ್ವಲ್ಪ ನನ್ನ ಕಿಚನೆಲ್ಲ ಕ್ಲೀನ್ ಮಾಡೋದು ಎಲ್ಲ, ಇವರಿಗೆಲ್ಲ ಹಾಲು ಬಿಸಿ ಮಾಡಿ ಕೊಟ್ಟು ಕಿಚನ್ ಕ್ಲೀನ್ ಮಾಡೋದು ಅಂತೆಲ್ಲ ಇರುತ್ತೆ. ಹಾಗೆ ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ದೋಸೆ ಮಾಡ್ತಾಯಿದ್ದೀನಿ.
ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ. ಹಾಗೆ ನಾನು ಕುಡಿಲಿಕ್ಕೆ ನೀರನ್ನು ಕಾಯಿಸ್ಲಿಕ್ಕೆ ಇಟ್ಕೊಂಡಿದ್ದೀನಿ. ನಾನು ಸ್ವಲ್ಪ ಅದೇ ನೀರನ್ನೇ ಕುಡಿಯೋದು ಕಾಯಿಸ್ಬಿಟ್ಟು, ನಂಗೆ ಬೇರೆ ಯಾವ ನೀರು ಸರಿಯಾಗೋದಿಲ್ಲ. ನಾನೊಬ್ಬಳು ಅದೇ ನೀರೇ ಕುಡಿತೀನಿ. ಹಾಗೆ ನನ್ನ ಮಗ ಏನೋ ಆಟ ಆಡ್ತಾ ಇದ್ದಾನೆ. ಅವ್ನು ದೊಡ್ಡವನು ಕಾಲೇಜ್ಗೆ ಹೋಗಿ ಆಯಿತು, ಇವನಿನ್ನೂ ಆಟ ಆಡ್ತಾ ಇದ್ದಾನೆ ಏನೋ. ಇವನಿಗಿನ್ನೂ ತಿಂಡಿ ಮಾಡಿ ಇಟ್ಬಿಟ್ಟು ನಾನು ಇವನಿಗೆ ಸ್ನಾನ ಮಾಡಿಸ್ಬೇಕು, ಸ್ನಾನ ಮಾಡಿಸಿ ಇವ್ನು ರೆಡಿ ಮಾಡಬೇಕು. ಹಾಗೆ ಮಕ್ಕಳನ್ನೆಲ್ಲ ಸ್ಕೂಲಿಗೆ ಕಳಿಸಿ ಆದಮೇಲೆ ನಾನು ಸ್ವಲ್ಪ ನನ್ನ ಹ್ಯಾಂಗಿಂಗ್ ಪಾಟ್ಗಳಿಗೆ ಸ್ವಲ್ಪ ನೀರು ಹಾಕಬೇಕಿತ್ತು. ಆ ಪಾಟಿಗೆಲ್ಲ ನೀರು ಹಾಕೋಣ ಅಂತ ಹಾಗೆ ನೋಡ್ತಾ ಇದ್ದೆ. ಹಾಗೆ ಇಲ್ಲಿ ನೋಡ್ಬೋದು ನೀವು, ಚೆರಿ ಟೊಮೊಟೊ ಬಿಟ್ಟಿದೆ. ಚೆರಿ ಟೊಮೊಟೊ ನನಗಂತೂ ಸಖತ್ ಇಷ್ಟ. ನಾವು ಚಿಕ್ಕಲ್ಲೆಲ್ಲ ಇರೋಷ್ಟೊತ್ತಿಗೆ ನಮ್ಮ ಮನೆ ಹತ್ರ ಎಲ್ಲ ತುಂಬ ಇರ್ತಿತ್ತು. ಬಟ್ ಇವಾಗ ಇವಾಗಂತೂ ನಮಗಿದು ಮಾರ್ಕೆಟ್ನಲ್ಲೇ ಸಿಕ್ಕುತ್ತೆ, ಸ್ವಲ್ಪ ಕಾಸ್ಟ್ಲಿ ಕೂಡ ಈ ಟೊಮೊಟೊಕ್ಕೆ. ನನಗೆ ಮನೇಲೇ ಇದನ್ನ ನೆಟ್ಕೊಂಡಿದ್ದೀನಿ. ನನಗಿದು ಹಾಕೋಬೇಕು ಅಂತ ತುಂಬ ಇಷ್ಟ ಆಯಿತು. ಯಾಕಂದರೆ ನಮ್ಗೆ ಹಾಗೆ ತಿನ್ನೋಕ್ಕೂ ಕೂಡ ತುಂಬ ಚೆನ್ನಾಗಿರುತ್ತೆ, ಮತ್ತು ನಾವು ಇದನ್ನ ಸಾಂಬಾರಿಗೂ ಕೂಡ ಹಾಕ್ಬೋದು, ಚೆನ್ನಾಗಿರುತ್ತೆ. ಹಾಗೆ ನನ್ನ ಒಂದು ಗಿಡಗಳನ್ನ ನೋಡಿ ಈ ರೀತಿ ಒಂದು ಸ್ವಲ್ಪ ಗಿಡಗಳನ್ನ ಹಾಕಿಟ್ಕೊಂಡಿದ್ದೀನಿ. ಇದರಲ್ಲೇ ಇದಿಷ್ಟರಲ್ಲಿ ನಾನು ಎಲ್ಲ ಗಿಡಗಳು ಇದೆ ಅಂತಲೇ ಹೇಳ್ಬೋದು. ಪ್ರತಿಯೊಂದು ಅಂದರೆ ಈಗ ಮೆಹಂದಿ ಗಿಡನೂ ಇದೆ ಇದರಲ್ಲಿ, ಚಿಕ್ಕದಾಗಿ ಬರ್ತಾ ಇದೆ. ಹಾಗೆ ಇಲ್ಲಿ ನೋಡ್ಬೋದು ನಾನು ಮೆಣಸಿನ್ಕಾಯಿ ಬಿಟ್ಟಿದೆ. ಹಾಗೆ ಇನ್ನೊಂದು ಎರಡು ಮೂರು ಗಿಡ ಹಾಕಿಟ್ಟಿದ್ದೀನಿ. ಇದರಲ್ಲೂ ಕೂಡ ಎಲ್ಲ ಹೂವು ಆಗ್ತಾ ಇದೆ ಮೆಣಸಿನ ಗಿಡದಲ್ಲಿ. ಹಾಗೆ ಸ್ವಲ್ಪ ಬಸಳೆ ಹಾಕಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಬಸಳೆ ಅಂದರೆ. ಪಾಟಲ್ಲಿ ಕೂಡ ತುಂಬ ಚೆನ್ನಾಗಿ ಬಂದಿದೆ, ಎಲೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಈ ರೀತಿಯಾಗಿ ಹಬ್ತಾ ಇದೆ ಚೆನ್ನಾಗಿ. ಹೀಗೆ ಪೈಪ್ಗೋ ಎಲ್ಲ ಒಂದು ಕಟ್ಬಿಟ್ಟು ಹಾಗೆ ಸ್ವಲ್ಪ ಹಬ್ಸೋಣ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ. ಹಾಗೆ ನನ್ನ ಹೂವಿನ ಗಿಡ ಇಷ್ಟೇ. ಹಾಗೆ ಇವತ್ತಿನ ಕ್ಲೀನಿಂಗ್ ಬಂದುಬಿಟ್ಟು ಈ ಸ್ಟೆಪ್ಸ್ ಎಲ್ಲ ಒಂದು ಸ್ವಲ್ಪ ನೋಡಿ, ಮಳೆಗಂತೂ ಎಲ್ಲ ಹಾಗೆ ನೀರು ಬೀಳೋದಿಲ್ಲ ಡೈರೆಕ್ಟು, ಹಾಗೆ ಗಾಳಿಗೆ ಸ್ವಲ್ಪ ಹೊಡೆಯುತ್ತಲ್ವ, ಅದಕ್ಕೋಸ್ಕರ ಎಲ್ಲ ಗ್ರೀನ್ ಗ್ರೀನ್ ಆಗಿರುತ್ತೆ. ಅದನ್ನೊಂದು ಚೂರೆಲ್ಲ ತಿಕ್ತಾ ಇದ್ದೀನಿ. ಹಾಗೆ ಇಲ್ಲಿ ಕೆಳಗಿರುವಂಥ ಪಾಟ್ಗಳು ಕೂಡ ಇದನ್ನೂ ಎಲ್ಲ ಸ್ವಲ್ಪ ಎತ್ತಿಟ್ಕೊಂಡು ಕ್ಲೀನ್ ಮಾಡ್ಕೋಬೇಕು. ಹಾಗೆ ಇವತ್ತಿನ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಕ್ಕೋಣ. ಹಾಗೆ ನನ್ನ ಜ್ಯುವೆಲರಿ ವೀಡಿಯೋಸ್ಗಳನ್ನ ಕೂಡ ನೋಡ್ತಾ ಇರಿ. ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನನ್ನ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿ.